ಸೈನಿಕರ ಬಗ್ಗೆ ಟಿಪ್ಪಣಿ. ದೇಶದ ಗಡಿ ಕಾಯುವ, ದೇಶದ ರಕ್ಷಣೆಗೆ ಪ್ರಾಣವನ್ನೇ ತ್ಯಾಗ ಮಾಡುವ ವೀರ ಯೋಧರಿಗೆ ನಮ್ಮ ನಮನಗಳು. ಭಾರತೀಯ ಸೇನಾ ದಿನವನ್ನು ಪ್ರತಿ ವರ್ಷ ಜನವರಿ ಹದಿನೈದರಂದು ಆಚರಿಸಲಾಗುತ್ತದೆ. ಸೈನಿಕರು ತಮ್ಮ ರಾಷ್ಟ್ರದ ಹೆಮ್ಮೆ. ಅವರು ತಮ್ಮ ತಾಯ್ನಾಡುಗಳ ಗೌರವವನ್ನು ಅವರ ಜೀವನ ಮತ್ತು ರಕ್ತದೊಂದಿಗೆ ರಕ್ಷಿಸುತ್ತಾರೆ. ವೈರಿಗಳನ್ನು ಸದೆಬಡಿದು ದೇಶದ ಸ್ವಾತಂತ್ರ್ಯವನ್ನು ಕಾಪಾಡುವುದು ಸೈನಿಕರ ಕರ್ತವ್ಯವಾಗಿದೆ. ಭಾರತದ ಬಾವುಟ ಹಾರಾಡುತ್ತಿರುವುದು ಗಾಳಿಯಿಂದಲ್ಲ, ನಮ್ಮ ಯೋಧರ ಉಸಿರಿನಿಂದ. ದೇಶಕ್ಕಾಗಿ ತನ್ನ ಜೀವ ಮತ್ತು ಜೀವನವನ್ನೇ ಪಣಕ್ಕಿಟ್ಟು ಹೋರಾಡುವವರು. ಸೈನಿಕರ ಕರ್ತವ್ಯವು ತುಂಬ ಕಠಿಣ ಮತ್ತು ಅಪಾಯಕಾರಿ. ತಮ್ಮ ರಾಷ್ಟ್ರ ಸೇವೆ ಮಾಡಲು ಸದಾ ಸಿದ್ಧ. ಅವರು ತಮ್ಮ ಜೀವನದ ಬಗ್ಗೆ ಚಿಂತಿಸುವುದಿಲ್ಲ. ದೇಶದ ರಕ್ಷಣೆ ಅವರ ಗುರಿಯಾಗಿರುತ್ತದೆ. ಸೈನಿಕರಿಂದಾಗಿ ನಾವು ಶಾಂತ ರೀತಿ ಇರಲು ಸಾಧ್ಯವಾಗುತ್ತಿದೆ. ಪ್ರತಿಯೊಂದು ದೇಶವು ತಮ್ಮ ಸೈನಿಕರಿಂದಲೇ ಸುರಕ್ಷಿತವಾಗಿದೆ. ನಮ್ಮ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.